ನಮ್ಮ ರಾಜ್ಯಾಧ್ಯಕ್ಷರಾದ ರಮೇಶ್ ಅವರು ಜಾಲಿ ಜಾಲಿನೇ, ಅದು ಇನ್ನು ಮುಂದೆ ನಡೆಯಲ್ಲ. ಪ್ರತಿಯೊಬ್ಬರು ಸದಸ್ಯತ್ವದಿಂದ ಬಂದಿರೋದು, ಯಾರಪ್ಪಂದು ಸೊತ್ತೇನಿಲ್ಲ ಇದು. ಅಲ್ಲ ರಮೇಶ್ ಅವರೇ, ಇವ್ರಿಗೆ ಹೆಂಗ್ ಮಾಡ್ತಾನೆ, ಅವನೇನ್ ಕೇಳ್ತಾನೆ, ಇವನೇನ್ ಮಾಡ್ತಾನೆ, ಅದು ನಿಮ್ಮ ಸಂಸ್ಕೃತಿ, ನಿಮ್ಮ ಭಾಷೆನೇ ರೀ ಅದು ಮಾತಾಡೋದು. ಅಲ್ಲ ರೀ, ಒಂದು DT ನೋಡೋಕೆ ಹೋದ್ರೆ ನಿಮ್ಗೆ 25 ಜನ ಬಾಡಿಗಳು ಬೇಕಾರೆ? ಅಲ್ಲಿ DT ಹತ್ರ ಹೋಗೋದು, ಫೋಟೋ ಹೊಡೆಯೋದು, ಹಾಕೋದು. ನಿಮ್ಗೆ ಆಲ್ರೆಡಿ 4 ತಿಂಗಳ ಮುಂಚೆನೆ ಅಪ್ಪಚ್ಚು ಹೇಳಿದ್ದಾರೆ. ಕಾನೂನಿಗಿನ ದೊಡ್ಡವರ ಎಲ್ಲರೂ? ಮೆಂಬರ್ಶಿಪ್ ಕಟ್ಟಕ್ಕೆ ದುಡ್ಡಿಲ್ಲದೆ, ಕೆಲಸ ಇಲ್ಲದೆ ಮನೇಲಿ ಮಲ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕ್ರಿ ನಿಮ್ಗೆ. ಕೊಡ್ತೀನಿ ನಿಮ್ಗೆ ಚಾಲೆಂಜ್. ನಮಸ್ಕಾರ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಸಂಘದ ಸದಸ್ಯರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈಗ ಸದಸ್ಯರು ಎಲ್ಲರೂ ಕೊಟ್ಟಿರುವ, ಎಲ್ಲ ಸದಸ್ಯರು ಕೊಟ್ಟಿರುವ ಮತಭಿಕ್ಷೆ ಅಲ್ಲಿ ಜಯಶೀಲರಾಗಿರುವ ನಮ್ಮ ರಾಜ್ಯಾಧ್ಯಕ್ಷರಾದ ರಮೇಶ್ ಅವರು ಜಾಲಿ ಜಾಲಿನೇ. ಆದರೆ ಮತಭಿಕ್ಷೆ ಕೊಟ್ಟಿರುವ ಸದಸ್ಯರು ಎಲ್ಲರೂ ಜೇಬು ಖಾಲಿ, ಕೆಲಸನೂ ಖಾಲಿ, ತಟ್ಟೆನೂ ಖಾಲಿ, ಖಾಲಿ ಖಾಲಿನೇ. ಅವ್ರು ಮಾತ್ರ ಜಾಲಿ ಜಾಲಿ. ಆಯಿತಾ? ಈಗ ನಾವು ವಿಷಯಕ್ಕೆ ಬರೋಣ. ಅಧ್ಯಕ್ಷರೇ, ನಾವು ನಮ್ಮ ಪ್ರಶ್ನೆ ಸುಮಾರು ಕೇಳಿದ್ರು ನೀವು ಎಲ್ಲರ ಬಾಯಿ ಮುಚ್ಚೋ ಪ್ರಯತ್ನ ಮಾಡ್ತೀರಾ, ಅದು ಇನ್ನು ಮುಂದೆ ನಡೆಯಲ್ಲ. ನಿಮ್ಮ ಏನೇ ನಾವು ಪ್ರಶ್ನೆಗಳು ಕೇಳ್ತಾ ಇದೀವಿ, ಅದು ನಮ್ಮ ಸ್ವಂತಕ್ಕೇನು, ನಮ್ಮ ಪರ್ಸ್ನಲ್ಗೆ ಏನು ಕೇಳ್ತಾ ಇಲ್ಲ, ಸದಸ್ಯರ ಹಿತಾಸಕ್ತಿಗೋಸ್ಕರ ನಾವು ಮಾತಾಡ್ತಾ ಇರೋದು. ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ, ಆಯಿತಾ? ಗಮನ ಕೊಟ್ಟು ಅದ್ರದ್ದು ಏನು ಮಾಡ್ಬೇಕಂತ ಮಾಡಿ. ನೀವು ಏನೂ ಮಾಡಲ್ಲ ಅಂತ ಗೊತ್ತು ಬಿಡಿ, ಏನೂ ಮಾಡಲ್ಲ. ಸುಮ್ಮನೆ ನಾವು ಹೇಳ್ತಾ ಇದ್ರೆ ನೀವು ಏನೂ ಮಾಡಲ್ಲ. ಅದಿರಲಿ, ಮುಂದಕ್ಕೆ ಅದ್ರ ಬಗ್ಗೆ ನೋಡೋಣ. ಫಸ್ಟು ಗೌರವ ಕೊಟ್ಟು ಮಾತಾಡೋದು ಕಲ್ತ್ಕೊಳ್ಳಿ ನೀವು. ಪ್ರತಿಯೊಬ್ಬ ಸದಸ್ಯರು 800 ರೂಪಾಯಿ ಕಟ್ಟಿರ್ತಾರೆ ಸಂಘಕ್ಕೆ. ಪ್ರತಿಯೊಬ್ಬರು ಸದಸ್ಯರು 800 ರೂಪಾಯಿ ಕಟ್ಟರೆ ಅವ್ರಿಗಿರೋ ವ್ಯಾಲ್ಯೂ ಪ್ರತಿಯೊಬ್ಬರಿಗಿದೆ. ಯಾಕಂದರೆ ಸಂಘ ಪ್ರತಿಯೊಬ್ಬರು ಸದಸ್ಯತ್ವದಿಂದ ಬಂದಿರೋದು, ಯಾರಪ್ಪಂದು ಸೊತ್ತೇನಿಲ್ಲ ಇದು, ಆಯಿತಾ? ಪ್ರತಿಯೊಬ್ಬರು ಸದಸ್ಯರು ಕಟ್ಟಿರುವ ಮೆಂಬರ್ಶಿಪ್ಪು, ಸದಸ್ಯತ್ವಕ್ಕೆ ಕಟ್ಟಿರುವ ದುಡ್ಡು ಹಾಗೂ ಪ್ರತಿಯೊಬ್ಬರು ಶ್ರಮ ಇದೆ ಇದರಲ್ಲಿ, ಆಯಿತಾ? ಯಾರ್ದು ಯಾರಿಗೊಂದು ಸ್ವಂತ ಇಲ್ಲ ಇದು. ಪ್ರತಿಯೊಬ್ಬರು ಸದಸ್ಯರಿಗೆ ಸೇರಿರುವ ಸಂಘ ಇದು. ಸೊ ಸಂಘದ ಸದಸ್ಯರಿಗೆ ಹಿತಾಸಕ್ತಿ ಏನಿದೆ, ಅವ್ರ ಕಷ್ಟ ಸುಖ ಏನಿದೆ ಅದು ನೋಡೋಕ್ಕೆ ಸಂಘ ಇರೋದು ಹೊರತು ಯಾರೋ ಮೋಜಿ ಮಸ್ತಿ ಮಾಡೋಕ್ಕೆ ಸಂಘ ಇಲ್ಲ, ಆಯಿತಾ? ಈಗ ನಾವು ನಿಮಗೆ ಪ್ರಶ್ನೆಗಳು ಮೇಲೆ ಪ್ರಶ್ನೆಗಳು ಕೇಳ್ತಾ ಇದ್ರು ನೀವು ಅದು ಉತ್ತರ ಕೊಡಲ್ಲ, ನೀವು ಕೊಡೋಕ್ಕೂ ಆಗಲ್ಲ ಬಿಡಿ. ಯಾಕಂದರೆ ಈಗ ಆಲ್ರೆಡಿ 2.5 ವರ್ಷ ಆಯಿತು ನೀವು ಗೆದ್ದು. ಏನು ಮಾಡಿದಾರೆ ಅಂದರೆ ಅದು ಜನಗಳಿಗೆ ಗೊತ್ತು ಏನು ಮಾಡಿದ್ರಂತ ಅಲ್ವಾ? ಏನು ಮಾಡಿದಾರೆ ಅಂದರೆ ನೀವು ಏನೇನೋ ಮಾಡಿದಿರ, ಏನಂತ ಹೇಳೋದು, ನಿಮ್ಗೆ ಏನೇನು ಬೇಕೆಲ್ಲ ಮಾಡ್ಕೊಂಡಿದ್ದೀರ ಹೊರ್ತು ಸದಸ್ಯರಿಗೆ ಏನು ಮಾಡಿದಿರ ಅಂದರೆ ಅದು ಅವ್ರನ್ನೇ ಕೇಳಬೇಕು. ಅವರೇ ಬಂದು ಕೇಳ್ತಾರೆ, ಇಷ್ಟರಲ್ಲೇ ಅವ್ರು ಬಂದು ಮಾತಾಡ್ತಾರೆ, ಎಲ್ಲ ಪ್ರತಿಯೊಬ್ಬರು ಬಂದು ಮಾತಾಡ್ತಾರೆ. ನಾವು ಇಷ್ಟರಲ್ಲಿ ಲೈವ್ಗೂ ಬರ್ತಾ ಇದ್ದೀವಿ, ಬರ್ತೀವಿ. ಸೊ ಈಗ ನಮ್ಮ ಫಸ್ಟು ಏನು ಸಮಸ್ಯೆಗಳಿದೆ, ಫಸ್ಟು ಇರೋ ಸಮಸ್ಯೆಗಳು ನಾವು ನಿಮಗೆ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ.
ಅದ್ರದ್ದು ನೀವು ಜವಾಬು ನೀವು ಆಡಿಯೋ ಮುಖಾಂತರ ಕೊಡ್ತಿರೋ, ವಿಡಿಯೋ ಮುಖಾಂತರ ಕೊಡ್ತಿರೋ, ನೀವು ಕೊಡಿ. ನಾನು ಮಾತಾಡೋದೆಲ್ಲ ಸದಸ್ಯರ ಪರವಾಗಿಯೇ, ನನ್ನ ಸ್ವಂತ ಕೆಲಸಕ್ಕೋಸ್ಕರ, ನನ್ನ ಸ್ವಂತದ್ದು ಯಾವುದೂ ಇಲ್ಲ ಇದರಲ್ಲಿ, ಆಯಿತಾ? ಇದರಲ್ಲಿ ಸದಸ್ಯರು ಎಷ್ಟು ಕಷ್ಟ ಬೀಳ್ತಾ ಇದ್ರೆ, ಅವ್ರದ್ದು ಏನು ಕಷ್ಟ ಇದೆ, ಏನು ಸುಖ ಇದೆ ಅಂತ ಮಾತಾಡೋಕೆ ಮಾತ್ರ ನಾವು ಇರೋದು, ಆಯಿತಾ? ನಾವು ನಿಮಗೆ ಈಗ ಎಲ್ಲಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಈಗ ನಾವು ಪಾಯಿಂಟ್ ಕೇಳ್ತೀವಿ ಅಧ್ಯಕ್ಷರಿಗೆ. ಏನು ಪಾಯಿಂಟ್ ಅಂದರೆ, ಅಲ್ಲ ರಮೇಶ್ ಅವರೇ, ನೀವು ಗೆದ್ದ ಮೇಲೆ ಫಸ್ಟ್ ಫಸ್ಟ್ ಬಂದಿದ್ದೇನು ಹೇಳಿ? RMU ಬರುವಾಗ ಸಂಘ ಏನಾಯಿತು? ಮೊನ್ನೆ ನಾವು ಯಾವುದೋ ಒಂದು DCW ಬಗ್ಗೆ ಕೊಡುವಾಗ ಯಾರಿಗೂ ಇಲ್ಲದೆ ವಿಶೇಷ ಮಾಹಿತಿ ಇವ್ರಿಗೆ ಹೆಂಗೆ ಬರುತ್ತೆ, ಅವನು ಇವನು ಇವ್ರಿಗೆ ಹೆಂಗೆ ಮಾಡ್ತಾನೆ, ಅವನೇನು ಕೇಳ್ತಾನೆ, ಇವನೇನು ಮಾಡ್ತಾನೆ, ಅದು ನಿಮ್ಮ ಸಂಸ್ಕೃತಿ, ನಿಮ್ಮ ಭಾಷೆನೇ ರೀ ಅದು ಮಾತಾಡೋದು. ಯಾರೋ ಬೇಳೆಕಾಯಿ ಬೇಯಿಸ್ಕೊಳ್ಳೋಕಂತ ನೀವು ಹೇಳಿದ್ರಿ, ಅದು ಪರಿಣಾಮ ಈಗ ನೀವು ನೋಡ್ತಾ ಇರ್ತೀರ. RMU ಬರೋವಾಗ ಎಲ್ರಿ ಹೋಗಿತ್ತು ನಮ್ಮ ಸಂಘ? ಎಲ್ಲೋಗಿತ್ತು? ಹೊರದೇಶಕ್ಕೆ ಹೋಗ್ಬಿಟ್ಟಿತ್ತಾ RMU ಬರೋವಾಗ? ಇಲ್ಲ, ಇಲ್ಲೇ ಇದ್ರಿ. ಯಾಕೆ ಮಾಡಿಲ್ಲ ನೀವು ಅದನ್ನ? ಇವಾಗಲೂ ಮಾಡೋಕೆ ಅವಕಾಶ ಇದೆ, ನೀವು ಮಾಡ್ತಾ ಇಲ್ಲ, ಮಾಡಲ್ಲ ನೀವು. ಯಾಕಂದ್ರೆ ಸಮಸ್ಯೆಗಳು ಇದ್ರೇನೆ ನೀವು ಅದರಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗೋದು. ಅಲ್ಲ ರೀ, ಒಂದು DT ನೋಡೋಕೆ ಹೋದ್ರೆ ನಿಮ್ಗೆ 25 ಜನ ಬಾಡಿಗಾರ್ಡ್ ಬೇಕಾ ರೀ? 25 ಜನ ಬಾಡಿಗಾರ್ಡ್ ಬೇಕಾ ನಿಮ್ಗೆ? ಎಲ್ಲರಿಗೂ ಹೋಗೋದು, ಫೋಟೋ ಹೊಡಿಯೋದು, ಬರೀ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಒಂದು ಅಷ್ಟೇ. ಅಡ್ವರ್ಟೈಸ್ಮೆಂಟು, ಶಾಲ್ವು, ಹಾರ, ಮೂಮೆಂಟು ಇಷ್ಟೇ ಮಾಡಿದ್ರ, ಇಷ್ಟೇ, ಬೇರೆ ಏನು ಮಾಡಿದ್ರ ಅಂತ ಗೊತ್ತಿಲ್ಲ. ಅಲ್ಲ ರೀ, ಒಂದು ಪವರ್ ಸ್ಯಾಂಕ್ಷನ್ ಲೆಟರ್ ಕೊಟ್ಟಿದ್ದಾರೆ ಬೆಸ್ಕಾಮಿಂದ. ಒಂದು ಲೆಟರ್ ಕೊಟ್ರೆ ಆ ಲೆಟರ್ಗೆ 90 ದಿವಸ ವ್ಯಾಲ್ಯೂ ಇರ್ತದೆ. ಅದರಲ್ಲಿ ಹಿಂದೆ ಎರಡನೇ ಶೀಟು ನೋಡ್ರಿ, ಫಸ್ಟ್ ಸೆಕೆಂಡ್ ಶೀಟಲ್ಲಿ ಕೊಟ್ಟಿರ್ತಾರೆ. ಡ್ರೈ ಟೈಪ್ ಟ್ರಾನ್ಸ್ಫಾರ್ಮರ್ ಹಾಕೋವಾಗ ನಾರ್ಮಲ್ ಟ್ರಾನ್ಸ್ಫಾರ್ಮರ್ 5 ಸ್ಟಾರ್ ರೇಟಿಂಗ್ ಅಂತ ಒಂದು, ಅದಕ್ಕೆ ಎಷ್ಟು ವ್ಯಾಲ್ಯೂಯೇಷನ್ ಇದೆ ಅದ್ರಲ್ಲಿ ಕೊಟ್ಟಿರ್ತಾರೆ, ಬೆಂಚ್ ಟೆಸ್ಟ್ ಮಾಡ್ಬೇಕಂತ ಅಷ್ಟೇ. ಅದ್ರಿಗೆ ಯಾಕ್ರಿ ಅಷ್ಟು ದಿನ ನೀವು ತಳ್ಕೊಂಡು ಹೋದ್ರಿ? ನೀವು ಕರೆಕ್ಟಾಗಿ ಸ್ಟ್ರಾಂಗ್ ಆಗಿ ಅದನ್ನ ಕೇಳಿದ್ರೆ ಯಾವತ್ತೋ ಮುಗೀತಾ ಇತ್ತು. ಇಷ್ಟು ದಿವಸ ಬೇಕಾ ಅದನ್ನ ಮಾತಾಡೋಕ್ಕೆ? ಅದು ಏನು ನಾವೆಲ್ಲ ಚಾನೆಲಲ್ಲಿ ಮಾತಾಡ್ಬಿಟ್ಮೇಲೆ ನೀವು ಬಂದ್ಬಿಟ್ಟು ನಿಮ್ದು ಹೆಂಗ್ ಮಾತಾಡ್ತೀರಂತ. ನಾವು ಹೋಗಿ ಮಾತಾಡಿದ್ವಿ ರೀ ರಮೇಶ್ ಅವರೇ, ನಿನ್ನೆ ಇಲ್ಲ ಮೊನ್ನೆ ಹೋಗಿ ಮಾತಾಡಿದೀವಿ. ಇದೇ DT ರಮೇಶ್ಗೆ ನಾವು ಲೆಟರ್ ಮುಖಾಂತರ ಕೊಟ್ಟಿದ್ದೀವಿ, ಪಾಯಿಂಟ್ಸ್ ಟು ಪಾಯಿಂಟ್ ಕೊಟ್ಟಿದ್ದೀವಿ. ಹೇಳಿದ್ವಿ, ನಮಗೆ ಬುಧವಾರ ಒಳಗೆ ನೀವು ಮಾಡಿಕೊಟ್ಟಿಲ್ಲ ಅಂದ್ರೆ ಕೋರ್ಟಲ್ಲಿ PIL file case ಮಾಡ್ತೀವಿ ಅಂತ ಹೇಳಿದ್ದೀವಿ. ಯಾಕಂದ್ರೆ ಇವ್ರ ಎನರ್ಜಿ ಲಾಸ್ ಯಾರು ಮಾಡ್ತಾ ಇದಾರೆ, ಯಾರಿಂದ ಎನರ್ಜಿ ಲಾಸ್ ಆಯ್ತು, ಯಾರಿಂದ ಎನರ್ಜಿ ಲಾಸ್ ಆಯ್ತು ಫಸ್ಟ್ ನೀವು ತಿಳ್ಕೊಬೇಕು, ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು ಮಾತಾಡೋಕೆ ಮುಂಚೆ ಏನೇನಿದೆ ಅಂತ. ಸಿಂಪಲ್ ಇಂಟಿಮೇಷನ್ ಇಟ್ಕೊಂಡು ಒಂದು ಲೆಟರ್ ಕೊಟ್ರೆ ಅದು ಯಾವತ್ತೂ ಆಗ್ತಾ ಇತ್ತು. ಇದನ್ನ ಎಳ್ದಾಡಿ ಎಳ್ದಾಡಿ ಅಲ್ಲಿ DT ಹತ್ರ ಹೋಗೋದು, ಫೋಟೋ ಹೊಡೆಯೋದು, ಹಾಕೋದು, ನಾಳೆ ಬಂದ್ಬಿಡ್ತು, ನಾಳೆ ಬಂದ್ಬಿಡ್ತು. ಅಲ್ಲ ರೀ, ನಾವು ಓದೋ, ನಾವು ಮಾತಾಡ್ದೋ, ಆಯ್ತಾ? ಲೆಟ್ರು ಎಲ್ಲಿ ಹೋದ್ರು ಲೆಟ್ರ್ ಕೊಡ್ರಿ, ಲೆಟ್ರ್ ಕೊಟ್ಟರು ಮುಖಾಂತರ ಮಾಡ್ರಿ. ಇವತ್ತುವರೆಗೂ ನಿಮ್ಗೆ 2.5 ವರ್ಷದಲ್ಲಿ ನೀವು KRCಗೆ SL ಹೋಗಿದ್ರಾ ಹೇಳಿ ರಮೇಶ್ ಅವರೇ? SL ಹೋಗಿದ್ದೀರಾ? ಎಷ್ಟು ಸಮಸ್ಯೆಗಳು ನಾವೇ ಹೇಳಿದ್ವಿ ನಿಮ್ಗೆ, ಎಷ್ಟು ಸಮಸ್ಯೆಗಳು ಗುತ್ತಿಗೆದಾರರು ಫೇಸ್ ಮಾಡ್ತೀವಿ. ಏನಿದ್ರು ಗ್ರಾಹಕರು ರೇ, ಗ್ರಾಹಕರು ಚೆನ್ನಾಗಿ, ಗ್ರಾಹಕರು ಕೆಲಸ ಕೊಟ್ರೇನೆ ಗುತ್ತಿಗೆದಾರನು, ಸದಸ್ಯರು ಚೆನ್ನಾಗಿದ್ರೇನೆ ನೀವು ಸಂಘ ಇರೋದು. ಗ್ರಾಹಕರೇ ಚೆನ್ನಾಗಿಲ್ಲ ನಿಮ್ಗೆಲ್ಲಿ ಬರುತ್ತೆ?
ಇನ್ನು ನಿಮ್ಗೆ ಗೊತ್ತಾ, ನಿಮ್ಗೆ ಅರ್ಥ ಆಯ್ತಾ? ನಾವೇನಾದ್ರು ಹೇಳಿದ್ರೆ ನಮಗೆ ಪ್ರಿಟೆಂಡ್ ಮಾಡ್ತೀರಲ್ಲ. ಇವಾಗ ನೋಡ್ರಿ, ಇವಾಗ DCW ಹೆಂಗ್ ಬರುತ್ತೆ? ಏನಕ್ಕೆ 5 ಸ್ಟಾರ್ ಟ್ರಾನ್ಸ್ಫಾರ್ಮರ್ ಬೇಕು? ನಿಮ್ಗೆ ಕೇಳೋಕೆ ಅದೇನಾದ್ರು ನಿಮ್ಗೆ ಇದೆಯಾ? ಕೇಳೋಕೆ ಇದೆಯಾ ರೀ ನಿಮಗೆ? ಕೇಳ್ರಿ ಅದನ್ನ. 5 ಸ್ಟಾರ್ ರೇಟಿಂಗ್ ಏನಕ್ಕೆ ಬೇಕು? ಹೋಗಿ ಬೆಸ್ಕಾಂ ಅಧಿಕಾರಿಗಳನ್ನ ಕೇಳಿ ಪರ್ಸನಲ್ ಆಗಿ, ಅವ್ರು ಹೇಳ್ತಾರೆ 5 ಸ್ಟಾರ್ ರೇಟಿಂಗ್ ಬೇಕಾ ಬೇಡ ಅಂತ. ಏನಕ್ಕೆ ಮಾಡ್ತಾರೆ 5 ಸ್ಟಾರ್ ರೇಟಿಂಗ್ ಗೊತ್ತಾ ನಿಮಗೆ? ಅರ್ಥ ಮಾಡ್ಕೊಳ್ರಿ ರಮೇಶ್ ಅವರೇ, ಅರ್ಥ ಮಾಡ್ಕೊಳ್ಳಿ. ಏನಕ್ಕೆ ಹೇಳ್ತಾರೆ ಅದು 5 ಸ್ಟಾರ್ ರೇಟಿಂಗ್? ಇನ್ನೂ ಅವ್ರಿಗೆ SR rate ಬಂದಿಲ್ಲ. SR rate ಬಂದ್ಬಿಟ್ಟ ಮೇಲೆ ನೋಡ್ಕೊಳ್ಳಿ, ಅವ್ರು DCW ಇನ್ನು ಜೂನ್ ಜುಲೈ ಒಳಗಡೆ ಮಾಡಿಲ್ಲ ಅಂದ್ರೆ ಕೇಳ್ಕೊಳ್ರಿ ನೀವು. ಯಾರಿಗೆಲ್ಲ ವಿಶೇಷ ಆವಾಗ ಏನ್ರಿ ಮಾಡ್ತೀರಾ ಸಂಘ? ಇವಾಗಲೇ ಮಾಡಿದಿರೋ ಸಂಘ ಮುಂದಕ್ಕೆ ಏನ್ ಮಾಡ್ತೀರಾ? ಕುಂಭಕರ್ಣ ನಿದ್ರೆ ಮಾಡ್ತಾ ಇರ್ತೀರಾ? ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋದಾ? ಯಾಕಂದ್ರೆ ನಿಮ್ದು ಎಲ್ಲ ಸೆಟ್ಲ್ ಆಯ್ತಲ್ಲ, ಬೇರೆಯವರೆಲ್ಲ ಬಂದಿರೋರೆಲ್ಲ ರೋಡ್ ಬೀದಿಯಲ್ಲಿ ನಿಂತ್ಕೋಬೇಕಷ್ಟೇ. ಏನಾದ್ರೂ ಒಂದು ಕೆಲಸ, ಏನಾದ್ರೂ ಅಡ್ವರ್ಟೈಸ್ಮೆಂಟ್ ಬೇಕ್ರಿ ನಿಮ್ಗೆ ಅಷ್ಟೇ, ಬೇರೆ ಏನಿಲ್ಲ. ಅಡ್ವರ್ಟೈಸ್ಮೆಂಟ್ ಬಂದ್ರೆ ಒಂದ್ 20 ಜನ ಜೊತೆಲಿ ಇರ್ಬೇಕು. ಏನು ಬಂದು ಏನೋ ಮಾಡ್ಬಿಟ್ಟು ಏನೋ ಇದ್ ಮಾಡ್ದಂಗೆ. ಏನ್ ಕೆಲಸ ಮಾಡಿ ಇನ್ಫ್ರಾಸ್ಟ್ರಕ್ಚರ್ ಚಾರ್ಜಸ್ ಎಲ್ರಿ ಕಟ್ಟಬೇಕು ಕೇಳಿದ್ರ? ನಾವೇ ನಿಮ್ಮನ್ನ ಇನ್ಫ್ರಾಸ್ಟ್ರಕ್ಚರ್ ಚಾರ್ಜಸ್ನ ಅವಾಯ್ಡ್ ಮಾಡಿ ಕೊಡಿ ಅಂತ ಹೇಳ್ತಾ ಇಲ್ಲ. ಕರೆಕ್ಟಾಗಿ KRC ಪ್ರಕಾರ ಎಲ್ಲಿ ಕಟ್ಟಬೇಕಂತ ಕೇಳ್ರಿ. ಅದನ್ನ ಕೇಳಿದ್ರೆ ಇವತ್ತವರೆಗೂ ಹೇಳಿ. ಈಗ BBT ಬಂದಿದೆ ಆಯ್ತಾ, BBT ಬಂದಿದೆ, VCB ಬಂದಿದೆ, ಎಲ್ಲಿವರೆಗೂ? ಏಪ್ರಿಲ್ವರೆಗೂ. ಮತ್ತೆ ಅದು ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಅವಾಗ ಎಲ್ಲೂ ಹೋಯ್ತು ಅಸೋಸಿಯೇಷನ್? ನಿಮ್ಗೆ ಆಲ್ರೆಡಿ 4 ತಿಂಗಳ ಮುಂಚೆನೆ ಅಪ್ಪಚ್ಚು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಹೋಗಿ ನೋಡ್ರಿ, ಚೀಫ್ ಸೆಕ್ರೆಟರಿಗೆ ನೋಡ್ರಿ, ನೋಡ್ಬಿಟ್ಟು ಕೋರ್ಟಲ್ಲಿ ಸ್ಟೇ ತಗೊಳ್ಳಿ ಅಂತ ಹೇಳಿದ್ದಾರೆ. ಬಟ್ ನೀವು ಆ ಕೆಲಸ ಮಾಡಿಲ್ಲ. ಬರೀ ಹೋದ್ರಿ, ಬುಕ್ ಇಟ್ಕೊಳ್ರಿ, ಫೋಟೋ ಹೊಡೆದ್ರಿ, ಕಳ್ಸಿದ್ರಿ, ಗ್ರೂಪಲ್ಲಿ ಹಾಕ್ದ್ರಿ, ನಾವು ಚೀಫ್ನ ಮೀಟ್ ಮಾಡಿದೀವಿ ಅಂತ. ಅಲ್ಲ ರೀ, ಕಾನೂನು ಇರೋದು ಏನಕ್ಕೆ? ಕಾನೂನು ಎಲ್ಲರಿಗಿನ್ನ ದೊಡ್ಡದಾ? ಕಾನೂನಿಗಿನ್ನ ದೊಡ್ಡವರ ಎಲ್ಲರೂ? ಕಾನೂನು ಇರೋದು ಫಸ್ಟ್ ಜನಗಳಿಗೋಸ್ಕರ. ಅದನ್ನ ಮಾಡ್ರಿ, ಅದನ್ನ ಮಾಡಿಲ್ಲ. ಸರಿ ಹೋಗ್ಲಿ, ಮಾಸ್ಟರ್ ಮೀಟರ್ ಬಗ್ಗೆ ನಾನೇ ನಿಮ್ಗೆ ಲೆಟರ್ ತೋರಿಸ್ತಿದ್ದೀನಿ MD ಆಫೀಸಲ್ಲಿ. ನಾನು ನೀವು ಎಲ್ಲರೂ ಹೋಗೋವಾಗ ನನ್ನ ಜೊತೆಲಿ ಬರೋವಾಗ ನಿಮ್ ಲೆಟರ್ ತೋರಿಸಿ ನೋಡ್ರಿ ಇದು ಹಿಂಗಿದೆ ಅಂತ. ನೀವು ಅದಕ್ಕೇನಾದ್ರು ಒಂಚೂರು ಕಿವಿ ಕೊಟ್ಟು ಕೇಳಿದ್ರ? ಕೊನೆಗೆ ನಾವು ಅದನ್ನ ಇನಿಷಿಯೇಟಿವ್ ಮಾಡಿ ಈಗ ಮಾಸ್ಟರ್ ಮೀಟರ್ ಹಾಕ್ತೀವಿ, ಸಿಟಿ ಕಾಯಿಲ್ಲ. ಅದ್ರ ಬಗ್ಗೆ ಧ್ವನಿ ಎತ್ರಿ, ಅದ್ರ ಬಗ್ಗೆ ನಾವು ಮಾತಾಡಿದ್ರಾ? ಪೇಮೆಂಟ್ ಸರ್ಟಿಫಿಕೇಟ್ ಬಗ್ಗೆ ಮಾತಾಡಿದ್ದೀವಿ. ಎಲ್ಲಿ? ಮಾರ್ತಳ್ಳಿಯಿಂದ, ವೈಟ್ ಫೀಲ್ಡಿಂದ, ಎಲೆಕ್ಟ್ರಾನಿಕ್ ಸಿಟಿಯಿಂದ ಒಂದು ಇಂಟಿಮೇಷನ್, ಒಂದು ಪೇಮೆಂಟ್ ಸರ್ಟಿಫಿಕೇಟ್ ತಗೊಂಡೋಗಿ ಅಲ್ಲಿ ಕೊಡ್ಬೇಕ್ರಿ ಇಡೀ ಟ್ರಾಫಿಕಲ್ಲಿ. ಅದ್ರ ಬಗ್ಗೆ ಮಾತಾಡಿದ್ರಾ? ಹಾಂ, ನಿಮ್ಗೆ ಯಾರ ಬಗ್ಗೆ ಏನು ಮಾತಾಡೋದು ಬೇಡ. ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಒಂದು ಬೇಕು, ಎಲ್ಲ ಬರೀ ಪ್ರೋಗ್ರಾಮ್ಸ್ ಮಾಡ್ಕೊಂಡಿರಿ. ಯಾಕಂದ್ರೆ ನಿಮ್ದು ಹೊಟ್ಟೆ ತುಂಬಿಟ್ಟಿದೆ ಪಾಪ ಸದಸ್ಯರಲ್ಲೆಲ್ಲ. ನಿಮ್ಗೆ ಗೊತ್ತಾ ರೀ ರಮೇಶ್ ಅವರೇ, ಎಷ್ಟು ಜನ ಗುತ್ತಿಗೆದಾರ ಇವತ್ತು ಮೆಂಬರ್ಶಿಪ್ ಕಟ್ಟದೇ ಇದಾರೆ. ಮೆಂಬರ್ಶಿಪ್ ಕಟ್ಟಕ್ಕೆ ದುಡ್ಡಿಲ್ಲದೆ, ಕೆಲಸ ಇಲ್ಲದೆ ಮನೇಲಿ ಮಲ್ಕೊಂಡಿದ್ದಾರೆ. ತೋರಿಸ್ತೀವಿ, ಅದು ಬರ್ತೀವಿ, ಇಷ್ಟೆಲ್ಲ ಬರ್ತೀವಿ ಆಯ್ತಾ. ನಾವು ರೆಡಿ ಮಾಡಿದ್ವಿ ಅವ್ರನ್ನೆಲ್ಲ ದುಡ್ಡು ಕಟ್ಟಕ್ಕೆ, ದುಡ್ಡು ಕಟ್ಟಿ ಅವ್ರ ಮೆಂಬರ್ಶಿಪ್ ಮಾಡ್ತೀವಿ ನಾವು. ಅವ್ರಿಗೆ ಏನು ಬೇಕು ಅದನ್ನ ಮಾಡ್ತೀವಿ ಆಯ್ತಾ. ನೀವೇನೋ ಮಾಡಕ್ ಬಂದ್ರಿ, ನೀವೇನು ಮಾಡಕ್ ಬಂದ್ರೆ ಅದು ಮಾಡ್ತಾ ಇದ್ರಿ ಅಷ್ಟೇ. ಬಟ್ ನೀವಂತೂ ಸದಸ್ಯರ ಪರವಾಗಿ ನೀನು ಮಾಡಿದ್ದು ಅಷ್ಟೇ, ನೀವು ಏನು ಮಾಡ್ತೀರ ಅಷ್ಟೇ. ಯಾಕಂದ್ರೆ ನೀವು ನಿಜವಾಗಿ ನಿಮಗೆ ಸದಸ್ಯರ ಬಗ್ಗೆ ಕಾಳಜಿ ಇದ್ರೆ ನಾನು ನಿಮ್ಗೆ ಚಾಲೆಂಜ್ ಮಾಡ್ತೀನಿ ರೀ.
ರಮೇಶ್ ಅವರೇ, ನಾನು ನಿಮಗೆ ಡೈರೆಕ್ಟಾಗಿ ಚಾಲೆಂಜ್ ಮಾಡ್ತೀನಿ. ನಿಮಗೆ ಚಾಲೆಂಜ್ ಮಾಡ್ತೀನಿ ಅಂದರೆ ಹಂಗೆ ಚಾಲೆಂಜ್ ಮಾಡ್ತಾ ಇಲ್ಲ, ಫೇಸ್ ಟು ಫೇಸ್ ಚಾಲೆಂಜ್ ಮಾಡ್ತೀನಿ. ನಿಜವಾಗಿ ನಿಮ್ಗೆ ಸದಸ್ಯರ ಬಗ್ಗೆ ಪ್ರೀತಿ, ವಿಶ್ವಾಸ, ನಮ್ಮ ಸದಸ್ಯರಿಗೋಸ್ಕರ ನಾವು ಏನಾದ್ರು ಮಾಡ್ಬೇಕಂತ ನಿಮ್ಮ ಮನಸ್ಸಲ್ಲಿದ್ರೆ ನಾನು ಹೇಳೋ ಚಾಲೆಂಜ್ನ ನೀವು ಒಪ್ಕೊಳ್ರಿ, ಅಷ್ಟೇ ಹೇಳೋದು. ನಾನು ನಿಮ್ಗೆ ಚಾಲೆಂಜ್ ಕೊಡ್ತೀನಿ, ನೀವು ಒಪ್ಕೊಳ್ಳಿ. ಇದೊಂದು ಚಿಕ್ಕ ಚಿಕ್ಕ ಕೆಲಸಗಳು, ಆ ಕೆಲಸಗಳು ನೀವು ಮಾಡ್ಕೊಡಿ, ಅವಾಗ ಗೊತ್ತಾಗುತ್ತೆ ನಿಜವಾಗಿ ಸದಸ್ಯರ ಪರವಾಗಿದ್ದೀರಾ ಅಲ್ಲ ನಿಮ್ಮ ಪರವಾಗಿದ್ದೀರಾ ಅಂತ. ಆಯ್ತಾ? ಕೊಡ್ತೀನಿ ನಿಮ್ಗೆ ಚಾಲೆಂಜ್. ಈಗ 5 ಚಾಲೆಂಜ್ ಕೊಡ್ತೀನಿ ರೀ ರಮೇಶ್ ಅವರೇ ನಿಮಗೆ, ಆಯ್ತಾ? ಏನು KRC 150 ಕಿಲೋಮೀಟರ್ವರೆಗೂ LTಯಲ್ಲಿ ಪವರ್ ಸಪ್ಲೈ ಕೊಡಬೇಕಂತ ಮಾಡಿದೆ. ಅಲ್ಲಿಗೆ ಎಲ್ಲಿ ಮೇನ್ ರೋಡ್ ಬಿಟ್ಟು ಇತರೆ ಸಬ್ ರೋಡ್ಗಳಿಗೆ ಸ್ಪನ್ ಪೋಲಲ್ಲಿ ಕರೆಂಟ್ ಕೊಡ್ಬೋದಂತ ಅಶೋಕ್ ಕುಮಾರ್ ಏನು 200 ಕಿಲೋವಾಟ್ ಮಾಡಿದ್ರು, ಅದನ್ನ ಎತ್ತಿಡ್ರಿ. ಅದನ್ನ ಎತ್ತಿಟ್ಬಿಟ್ಟು ಅದನ್ನ ಕೋರ್ಟಲ್ಲಿ ಹೋಗಿ ಸ್ಟೇ ತಗೊಳ್ಳಿ. ಯಾಕಂದ್ರೆ ಒಂದು 34 ಕಿಲೋವಾಟ್ಗೆ ಒಂದು RME 4 lakh ಹಾಕಿ ಅದರಿಂದ ಕರೆಂಟ್ ತಗೊಳ್ಳೋದೇನು ನೆಸೆಸಿಟಿ ಇಲ್ಲ. ಟೆಕ್ನಿಕಲ್ ಆಗಿ that is not fit. ಅರ್ಥ ಆಯ್ತಾ? ಅದ್ರಿಗೆ 3-way RME, 3-way LBS ಇದೆ. ಎಷ್ಟು 1.5 ಲಕ್ಷದಲ್ಲಿ ಕೆಲಸ ಆಗುತ್ತೆ ರೀ, 4 ಲಕ್ಷ ಯಾಕೆ ಆಗ್ಬೇಕು? ಧ್ವನಿ ಎತ್ತಿಬಿಟ್ಟು ನೀವು ಕ್ಯಾನ್ಸಲ್ ಮಾಡ್ಕೊಡ್ರಿ, ನಿಮಗೆ ಚಾಲೆಂಜ್ ಮಾಡ್ತೀನಿ ರೀ. ನಿಮ್ಮ ಕೈನಲ್ಲಿ ಆಗಿಲ್ಲ ಅಂತ ಹೇಳ್ರಿ, ನಾಳೆ ಎಲ್ಲರ ಮುಂದೆ ನೀವು ಚಾಲೆಂಜ್ ಮಾಡ್ಬಿಟ್ಟು ನಾಳೆ ನಾನು ಮಾಡಿ ತೋರಿಸ್ತೀನಿ ರೀ. ನಾನು ಚಾಲೆಂಜ್ ಮಾಡಿ ಮಾಡಿ ತೋರಿಸ್ತೀನಿ ನಿಮಗೆ, ಆಯಿತಾ? ಒಂದು ನಿಮಗೆ ಜಾಸ್ತಿ ಮಾತಾಡೋಕೆ ಬರಲ್ಲ, ಒಂದು ನಿಮ್ಗೆ ಕೊಟ್ಟಿದ್ದೀನಿ ನೋಡಿ. ನೀವು KRC ಎಲ್ಲ ಹುಡುಕಿ, ನಾನು ಎಲ್ಲ ಹೇಳೋಕ್ಕಾಗಲ್ಲ, ನೀವು ಹುಡುಕಿ. ನಿಮ್ಮಲ್ಲಿ ಇದಾರಲ್ಲ, ನೀವು ಸಿಕ್ದವ್ರಿಗೆಲ್ಲ ಲೆಟರ್ ಕೊಟ್ಬಿಟ್ರಲ್ಲ, ಎಲ್ಲರಿಗೂ ಪದವಿಗಳು ಕೊಟ್ಬಿಟ್ರಲ್ಲ, ಎಲ್ಲರೂ ಯಾರ್ಯಾರು ಏನೇನು ಕೊಟ್ಟರು ಎಲ್ಲರೂ ಕೊಟ್ಬಿಟ್ಟಿದ್ದೀರ. ಸೊ ಎಲ್ಲರೂ ಕೆಲಸ ಮಾಡಲಿ, ಯಾರನ್ನೂ ಕೆಲಸ ಮಾಡೋಕೆ ನೀವು ಬಿಟ್ಟಿಲ್ಲ ಬಿಡಿ. ಅದು ನಾವು ಹೇಳ್ತೀವಿ, ನೆಕ್ಸ್ಟು ಇದ್ರಲ್ಲಿ ಬರ್ತೀವಿ. ಯಾವಾಗಿಂದ ಬೆಂಗಳೂರು ಜಿಲ್ಲೆ ಅವ್ರು ಕೆಲಸ ಮಾಡ್ತಾ ಇದಾರೆ ಅಂತ ಅದನ್ನು ನಾವು ಹೇಳ್ತೀವಿ, ಆಯ್ತಾ? ಪಾಯಿಂಟ್ ನಂಬರ್ 1, ಈ ಪಾಯಿಂಟ್ ಬರೋಣ. ಎರಡನೇ ಪಾಯಿಂಟ್, ಇನ್ಫ್ರಾಸ್ಟ್ರಕ್ಚರ್ ಚಾರ್ಜಸ್ಸು ಎಲ್ಲಿ ಕಟ್ಟಬೇಕು, ಎಲ್ಲಿ ಕಟ್ಟಬಾರ್ದು. ಸಿಂಪಲ್, KRCಗೆ ಹೋಗಿ ಒಂದು ದಿವಸ ನೀವೇ ಹೋಗಿ, ಅಥವಾ ನಿಮ್ಮ ಜೊತೆಲಿ ಈ ಥರ ಇರ್ತಾರಲ್ಲ ಟೆಕ್ನಿಕಲ್ ನಾಲೆಜ್, ನಿಮ್ಗಿನ್ನ ಹಿರಿಯರು ಗುತ್ತಿಗೆದಾರರು ಇದ್ದಾರೆ, ಅತಿ ವಿದ್ಯಾವಂತ ಗುತ್ತಿಗೆದಾರರು ನಮ್ಮಲ್ಲಿ ಇದ್ದಾರೆ, ನಮ್ಮ ಸದಸ್ಯರು ಇದ್ದಾರೆ, ಅವ್ರಿಗೆ ತುಂಬಾ ಹಲವಾರು ವಿಷಯಗಳು ಗೊತ್ತಿದೆ. ಅವ್ರನ್ನ ಜೊತೆಯಲ್ಲಿ ಹಾಕೊಳ್ಳಿ. ನಿಮ್ ಈಗೋನ ಎತ್ತು ಪಕ್ಕದಲ್ಲಿ ಇಟ್ಬಿಟ್ಟು ಅವ್ರ ಜೊತೆಯಲ್ಲಿ ಹಾಕೊಂಡು ಹೋಗಿ 2 ದಿವಸದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಚಾರ್ಜಸ್ಗೆ ಒಂದು ಅಂತ್ಯ ಕಾಣುತ್ತೆ, ಆಯ್ತಾ? ಪಾಯಿಂಟ್ ನಂಬರ್ 2 ಆಯ್ತು. ಮೂರನೇ ಪಾಯಿಂಟು, ಏನು BBT VCB ಅಂತ ಹಾಕಿದ್ದಾರೆ, ಇದ್ರಿಗೆ ಏಪ್ರಿಲ್ವರೆಗೂ ನಾವು ಟೆಂಪ್ರರಿ ಇರೋದನ್ನ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಏನ್ ಮಾಡ್ತೀರಾ? ತಿರ್ಗಾ ತಿರುಗ್ತಾ ಇರ್ತೀರಾ? ಎಲ್ಲಿಗೆ? ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಚೀಫ್ ಆಫೀಸ್ಗೂ ಇದಕ್ಕೂ ಬಂದು ಫೋಟೋ ಹೊಡ್ಕೊಂಡು ಶೋ ತೋರ್ಸ್ಕೊಂಡಿರ್ತೀರಾ? ಹೋಗ್ರಿ, ಅದನ್ನ ಕೋರ್ಟಲ್ಲಿ ಸ್ಟೇ ತಗೊಂಬನ್ರಿ, ಕೇಳ್ರಿ, ಅಲ್ಲೂ ಕೇಳ್ರಿ, ಎಲ್ಲಿವರೆಗೆ ಕೊಟ್ಟಿದ್ದಾರೆ, ಅಲ್ಲಿ VCB ಎಲ್ಲಿಂದ ಹಾಕ್ಬೇಕಂತ ಕೊಟ್ಟಿದ್ದಾರೆ ನೋಡ್ರಿ, CA ರೂಲ್ಸಲ್ಲಿ ಅಲ್ಲಿಂದನೇ VCB ಹಾಕ್ಬೇಕು. 50 ಕಿಲೋವಾಟ್, 80 ಕಿಲೋವಾಟ್, 90 ಕಿಲೋವಾಟ್ ಎಷ್ಟು ತಗೊಳ್ಳೋರ್ಗೆಲ್ಲ VCB ಹಾಕ್ಯಂದ್ರೆ ಹೆಂಗ್ರಿ ಅದೇ BBT system ಎಲ್ರಿ ಮಾಡೋಕ್ಕಾಗತ್ತೆ? ಕೋರ್ಟಲ್ಲಿ ಸ್ಟೇ ತಗೊಂಬನ್ರಿ. ಯಾವ್ದಾವ್ದಕ್ಕೋ ದುಡ್ಡು ಖರ್ಚು ಮಾಡ್ತೀರಂತೆ, ಸಂಘದಿಂದ ಕೋರ್ಟ್ ಸ್ಟೇ ತಗೊಂಬಂದು 4 ಜನ ಒಳ್ಳೇದಾಗ ಕೆಲಸ ಮಾಡ್ರಿ. ಆಯ್ತು. ಪಾಯಿಂಟ್ ನಂಬರ್ 4, Master meter CT coil ಇದು ಪಕ್ಕಾ ಕರೆಕ್ಟಾಗಿ ಡಿಸೈಡ್ ಮಾಡಿ. ಮಾಸ್ಟರ್ ಮೀಟ್ರು CT coil ಕಂಪನಿನೇ ಆಗ್ಬೇಕು, ಲೈಸೆನ್ಸಿ. ನೋಡ್ರಿ, ಇಂಟಿಮೇಷನಲ್ಲಿ ನೀವು ಎಲ್ಲಿ ಜಾಸ್ತಿ ಹುಡ್ಕೋದೇ ಬೇಕಾಗಿಲ್ಲ. ಒಂದು ಕೆಲಸ ತಗೊಂಡ್ರೆ ಅದ್ರ ಬಗ್ಗೆ ಗಮನ ಇಟ್ಟರೆ ಕರೆಕ್ಟಾಗಿ ಇಂಟಿಮೇಷನ್ ಪವರ್ ಸ್ಯಾಂಕ್ಷನ್ ಹಿಂದೆ ಕೊಟ್ಟಿದ್ದೆ ನೋಡಿ, licensee has to provide the master meter ಅಂತ. ಮಾಸ್ಟರ್ ಮೀಟರ್ ಅಲ್ಲ ರೀ, ಊಟ ಆಗ್ಬಿಟ್ಮೇಲೆ ಬರೀ ಊಟ ಹಾಕ್ತಾರಾ? ಜೊತೆಯಲ್ಲಿ ಸಾಂಬಾರ್ ಹಾಕಲ್ವಾ, ಸಾರು ಹಾಕಲ್ವಾ? ಬರೀ ಊಟ ಹಾಕ್ಬಿಟ್ರೆ ಸಾಕಾ? ಕೇಳ್ರಿ ಅದನ್ನ. ನೀವು ಕೇಳ್ಬೇಕು, ಜವಾಬ್ದಾರಿ ನಿಮ್ಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿರೋದು ಅದಕ್ಕೋಸ್ಕರ ಕೊಟ್ಟಿರೋದು. ಸುಮ್ಮನೆ ನೀವು ಮೋಜಿ ಮಸ್ತಿ ಮಾಡ್ಕೊಳ್ಳೋರ್ಕಿಲ್ಲ. ಕೇಳ್ರಿ ಅದನ್ನ, ಕೇಳ್ಬಿಟ್ಟು ನೀವು ಮಾಡಿ ಅದನ್ನ. ಆಯ್ತು. ಪಾಯಿಂಟ್ ನಂಬರ್ 5, ಪೇಮೆಂಟ್ ಸರ್ಟಿಫಿಕೇಟು. ಈ ಪೇಮೆಂಟ್ ಸರ್ಟಿಫಿಕೇಟು ಏನು, ಮೊನ್ನೆ ಲೋಕಾಯುಕ್ತ ರೈಡ್ ಆಗಿದ ತಕ್ಷಣ ಇಡೀ ಬೆಸ್ಕಾಮಲ್ಲಿ ಎಲ್ಲ ಟಪಾಲ್ ಸಿಸ್ಟಮ್ ಆಗ್ಬಿಡ್ತಲ್ಲ. ಪೇಮೆಂಟ್ ಸರ್ಟಿಫಿಕೇಟ್ ಅಂದ್ರೆ ಏನು ಹೇಳ್ರಿ ರಮೇಶ್ ಅವರೇ? ನಿಮಗೆ ನಾನೆಲ್ಲ ನಿಮಗೆ ಕೇಳ್ತಾ ಇರೋದು, ಯಾಕಂದ್ರೆ ನೀವು ಒಬ್ಬರೇ, ಯಾಕಂದ್ರೆ ನೀವು ಹಿಟ್ಲರ್ ದರ್ಬಾರ್ ಮಾಡಿಸ್ತಾ ಇದ್ದೀರಾ. ನೀವು ಯಾರನ್ನೂ ಎಲ್ಲೂ ಹೋಗೋಕೆ ಬಿಡಲ್ಲ, ಯಾರನ್ನೂ ಎಲ್ಲೂ ಮಾತಾಡೋಕೆ ಬಿಡಲ್ಲ. ನೀವೇ ಬರ್ಬೇಕು, ನೀವೇ ಮಾಡ್ಬೇಕಂತ ಡಿಸೈಡ್ ಮಾಡಿದ್ರೆ ಓಕೆ, let it be, ಅದು ಏನೋ ಮಾಡ್ಕೊಳ್ಳಿ. ಪೇಮೆಂಟ್ ಸರ್ಟಿಫಿಕೇಟ್ ಒಂದ್ಸಲ ಸಬ್ ಡಿವಿಷನ್ ಕಟ್ಬಿಟ್ಮೇಲೆ ಸರ್ಕಲ್ ಆಫೀಸಲ್ಲಿ ರಿಫ್ಲೆಕ್ಟ್ ಆಗಬೇಕು ಆಯ್ತಾ? ಎಲ್ಲ ಆನ್ಲೈನ್ ಸಿಸ್ಟಮ್ ಇದೆ, ಆಫ್ಲೈನ್ ಸಿಸ್ಟಮ್ ಇಲ್ಲ. ರಿಫ್ಲೆಕ್ಟ್ ಆದ್ರೆ ಪ್ರಿಂಟ್ ತಗೊಳ್ಳಿ, ಫೈಲ್ ಹಾಕ್ಬಿಟ್ಟು ಫೈಲಲ್ಲಿ ಕಳ್ಸ್ಬಿಡಿ ಸಬ್ ಡಿವಿಷನ್ ಡಿವಿಷನ್ ಆಫೀಸ್ಗೆ. ವರ್ಕ್ ಆರ್ಡರ್ ಆಗಲಿ, ಅವ್ರಿಗೇನು IB ಬೇಕು, ಇಂಟಿಮೇಟ್ ಬೇಕು ಅಂತ ಕೊಡ್ತೀವಿ. ಅದನ್ನ ಚಾಲೆಂಜ್ ಮಾಡಿ ನೀವು ಅದನ್ನ ಮಾಡ್ಕೊಡ್ರಿ ನೋಡೋಣ. ಇದೊಂದು ಮಾಡ್ಕೊಡ್ರಿ. ನಾನು ನಿಮ್ಗೆ ಇನ್ನೊಂದು ಚಿಕ್ಕದ ವಿಷಯ ಒಂದು ಕೊಡ್ತೀನಿ ರೀ. ಜಿಗಣಿಯಲ್ಲಿ ಪ್ರತಿಯೊಂದು ಫೈಲು ಸರ್ಕಲ್ ಆಫೀಸ್ ಹೋಗುತ್ತೆ, ಲೇಔಟ್ ಫೈಲು, ಅದನ್ನೊಂದು ಮಾಡಿಕೊಡ್ರಿ. ನಿಮ್ಗೆ ಇಷ್ಟು ಚಾಲೆಂಜ್ ಮಾಡ್ತೀನಿ ರೀ, ಇದು ಚಾಲೆಂಜ್ ನಿಮಗೆ, ಮಾಡ್ರಿ. ನೀವು ಏನು ಮಾಡಿದ್ರ ಅಂದರೆ, ನಿಮ್ಮ ಒಂದು ದೊಡ್ಡ ತಪ್ಪು ಕೆಲಸ ಅಲ್ಲ ರೀ. ಒಬ್ಬ ಅಧ್ಯಕ್ಷರಾದವರು, ಒಬ್ಬ ಬೆಂಗಳೂರು ಜಿಲ್ಲೆಗೆ ಅಧ್ಯಕ್ಷರಾದವರು ಲೈಸೆನ್ಸ್ ಲ್ಯಾಪ್ಸ್ ಮಾಡ್ಕೊಂಡಿದ್ದಾರೆ. ಅದು ಜಗತ್ ಜಾಹೀರು, ಎಲ್ಲಾರು ಗೊತ್ತಿದ್ದಾರೆ ಅಲ್ಲ. ಇವತ್ತು ಎಷ್ಟು ಸೋಷಿಯಲ್ ಮೀಡಿಯಾ ಡೆವಲಪ್ ಆಗಿದೆ, ಎಜುಕೇಟೆಡ್ ಆಗಿದ್ದಾರೆ ರೀ. ಪ್ರತಿ ಕಾಂಟ್ರಾಕ್ಟರ್ ಹಿಂದೆ ಓದಿರೋರು ಇವಾಗ ಎಲ್ಲ M.Tech ಮಾಡಿರೋ ಕಾಂಟ್ರಾಕ್ಟ್ ಇದ್ದಾರೆ ರೀ. ನೀವೇನ್ರಿ ಎಲ್ಲಾರನ್ನೂ ಫೂಲ್ ಮಾಡಕ್ ಬರ್ತಾ ಇದೀರಾ ರಮೇಶ್ ಅವರೇ? ಎಲ್ಲಾರನ್ನೂ ನೀವು ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದೀರಾ? ಏನಿಲ್ಲಿರೋ ಯಾರು ವಿದ್ಯಾವಂತರಿಲ್ಲ ಅಂತ ತಿಳ್ಕೊಂಡು ನೀವು ಒಬ್ರೇನಾ ನೀವು ಹೇಳಿದ್ದೆಲ್ಲ ಕೇಳ್ಕೊಂಡಿರಕ್ಕೆ? ಅಲ್ಲ ರೀ, ಒಬ್ಬ ಬೆಂಗಳೂರು ಜಿಲ್ಲಾ ಅಂದ್ರೆ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಅಧ್ಯಕ್ಷನಾಗಿರುವ ಯಾರು ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಅವ್ರನ್ನ ಮಾಜಿ ಅಧ್ಯಕ್ಷರನ್ನ ಕರಿಬೇಕು. ಯಾಕಂದ್ರೆ ಅಧ್ಯಕ್ಷರಿಲ್ಲ ಅವರು. ಅವ್ರನ್ನ ನೀವು ಸಮರ್ಥಿಸ್ಕೊಳ್ತಿರಲ್ಲ, ಇಲ್ಲ ಇದು ಹಿಂಗೆ ಅಂತ ನಾಚಿಕೆ ಆಗ್ಬೇಕ್ರಿ ನಿಮ್ಗೆ. ಅವರು ಇಮ್ಮಿಡಿಯೇಟ್ ಆಗಿ ನೀವು ಕರೆಕ್ಟಾಗಿ ನೀವು ಒಳ್ಳೆ ಏನು ಅಧ್ಯಕ್ಷರಾಗಿದ್ರೆ, ನೀವು ನಿಜವಾಗಿ ಸದಸ್ಯ ಪರವಾಗಿದ್ರೆ ಫಸ್ಟ್ ನೀವು ಹೋಗ್ರಿ ಆಚೆ ಕಡೆ. ಸೆಕ್ರೆಟರಿ ಆಗಿದ್ರಲ್ಲ, ನೀವು ತಗೊಳ್ರಿ ಇನ್ಚಾರ್ಜು. ಒಂದ್ ತಿಂಗಳಲ್ಲಿ ನಾವು ಫೈನಾನ್ಸ್ ಮಾಡ್ತೀವಿ, 15 ದಿವಸದಲ್ಲಿ ಫೈನಾನ್ಸ್ ಮಾಡ್ತೀವಿ ಅಧ್ಯಕ್ಷರನ್ನ ಅಂತ ನೀವು ಡಿಸೈಡ್ ಮಾಡಿದ್ರೆ ಆಗ ನಿಮ್ಗೆ ನಾವು ಸಲಹೆ ಮಾಡ್ತಾ ಇದ್ದೋ. ನೀವು ಮಾಡಿದ ಎಂತ ಕೆಲಸ ಹೇಳಿ, ಎಲ್ಲಾರ್ಗು ಗೊತ್ತು ನೀವು ಏನೇನ್ ಮಾಡ್ತಾ ಇದ್ರ ಅಂತ, ಏನಕ್ಕೋಸ್ಕರ ಮಾಡ್ತಾ ಇದ್ರ ಗೊತ್ತು, ಎಲ್ಲಾರ್ಗು ಗೊತ್ತು, ಅದು ಬರ್ತದೆ ಆಯ್ತಾ. ಇದನ್ನ ಎಷ್ಟು ಜನಕ್ಕೆ ನೀವು ಉಪಾಧ್ಯಕ್ಷರು ಕೊಟ್ಟಿದ್ರಾ? ಅಧ್ಯಕ್ಷರು ಆದ್ಮೇಲೆ ಉಪಾಧ್ಯಕ್ಷ ಸ್ಥಾನದ ಇಟ್ಕೋಬೇಕು ತನ್ರಿ. ಏನ್ರಿ ನಿಮ್ಗೆ ಅವ್ರಿಗೆ ಕೊಡ್ಬೇಕಂತ? ಏನ್ರಿ ಅವ್ರು ಘನಕಾರ ಮಾಡಿದಾರೆ? ಅವ್ರೊಬ್ರೇನಾ ನಿಮ್ಗಿರೋದು? ನೀವು ಎಷ್ಟು ಜನ ಅದೇ ಉಪಾಧ್ಯಕ್ಷರು ಇದು ಕೊಟ್ಟಿದ್ರ? ನಿಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ನೀವು ಯಾರು ಸಿಗ್ದವ್ರಿಗೆಲ್ಲ ಕೊಟ್ಬಿಟ್ಟಿದ್ದೀರಾ. ಈಗ ಸ್ಟಾರ್ಟ್ ಮಾಡಿದ್ರೆ ಬರ್ತಾರೆ, ನಾನು ಉಪಾಧ್ಯಕ್ಷ, ನನಗೂ ಲೆಟರ್ ಇದೆ, ನಿಮ್ಗೂ ಲೆಟರ್ ಇದೆ ಅಂತ. ಯಾಕಂದ್ರೆ ಲೆಟ್ರು ಒಂಥರ ಈ ಹಾಸ್ಪಿಟ್ಲಲ್ಲಿ ಹೋದ್ರೆ ಟೋಕನ್ ಕೊಡ್ತಾರೆ, ನಂಗಾಗ್ಬಿಟ್ಟಿದೆ ನಿಮ್ಗೆ. ಸಿಗ್ದವ್ರಿಗೆಲ್ಲ ಲೆಟರ್ ಕೊಡ್ತಾರೆ. ಆ ಲೆಟ್ರಿಗೆ ಅಟ್ಲೀಸ್ಟ್ ಒಂದು ವ್ಯಾಲ್ಯೂ ಇದೆಯಾ? ಆ ಲೆಟ್ರಲ್ಲಿ, ಆ ಲೆಟ್ರ್ ನೀವೇನ್ ಕೊಡ್ತೀರಾ ತೂಕ, ಆ ಲೆಟ್ರಿಗೆ ಇರೋ ತೂಕ ಆ ಯಾವನ್ ತಗೊಳ್ತಾನೆ, ನಮ್ಮ ಸದಸ್ಯರು ಏನು ಪೋಸ್ಟ್ ತಗೊಳ್ತಾರೆ, ಅವ್ರಿಗೂ ಅದ್ರ ತೂಕ ಇಲ್ಲ ರೀ. ಏನಕ್ಕೆ ನೀವು ಕೊಡ್ತೀರಾ? ವೇಸ್ಟ್ ಆಗಿ ಕೊಡ್ತೀರಾ? ನಾವು ಕೇಳಿದ ಇಷ್ಟು ಪಾಯಿಂಟು. ಇನ್ನು ನಾವು ನೆಕ್ಸ್ಟ್ ಬೆಂಗಳೂರು ಜಿಲ್ಲಾ ಬಗ್ಗೆ ಬರ್ತೀವಿ, ಆಯಿತಾ? ಈಗ ಇಷ್ಟು ಸಾಕು. ಇದ್ರಿಗೆ ನೀವು ಜವಾಬ್ ಹೆಂಗ್ ಕೊಡ್ತೀರಾ ಕೊಟ್ಟಿಲ್ಲ, ನೀವು ಕೊಡಲೇಬೇಕು. ಇದನ್ನ ತಪ್ಸ್ಕೊಳಕ್ಕಾಗಲ್ಲ. ಓಸಿ ಬಗ್ಗೆ ಬಿಟ್ಬಿಡಿ, ಓಸಿ ಬಗ್ಗೆ ನಾವು ಕೇಳಲ್ಲ, ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಂತ ಬೆರಳು ತೋರಿಸ್ತೀರಾ, ಅದು ನಮಗೂ ಗೊತ್ತು ಸೆಂಟ್ರಲ್ ಗೌರ್ಮೆಂಟ್ ಅಂತ, ಆಯ್ತಾ? ಅದು ಬರಲಿ, ಅದು ಭಾಳ ಅದು ಬರಲಿ, ಅದು ಆಮೇಲೆ ನೋಡ್ಕೊಳ್ಳೋಣ, ಎಲ್ಲ ಬರುತ್ತೆ. ನೀವಂತೂ ಏನು ಮಾಡಲ್ಲ, ಎಲ್ಲ ಪಾಯಿಂಟ್ಸ್ ನಿಮ್ಗೆ ಕೊಟ್ಟಿದ್ದೀನಿ, ನೀವು ಮಾಡಿ, ಆಯ್ತಾ? ನೀವು ಮಾಡಿ, ನೀವು ಮಾಡ್ಬಿಟ್ಟು ಏನು ಒಳ್ಳೇದು ಮಾಡ್ತೀರಾ ಮಾಡಿ. ನಮಸ್ಕಾರ, ನಮಸ್ಕಾರ.